ಹಾಯ್, ಎಲ್ಲರಿಗೂ ನಮಸ್ತೆ. Welcome to Ravi Nayana World YouTube channel. ಇವತ್ತು ನಾವು diabetes ಬಗ್ಗೆ ಮಾತಾಡ್ತಾ ಇದ್ದೀವಿ. ಆಡು ಭಾಷೆಯಲ್ಲಿ ಶುಗರ್ ಅಂತ ಹೇಳ್ತೀವಿ, ಶುಗರ್ ಬಂತು ಅಂತ ಹೇಳ್ತೀವಿ. ಶುಗರ್ ಕೂಡ ಇಂಗ್ಲೀಷ್ ಪದನೇ. ಸೊ ನಮ್ಮವರು ಎಲ್ಲ ಕಾಮನ್ ಆಗಿ ಯೂಸ್ ಮಾಡೋ ವರ್ಡ್ ಅಂದರೆ ಶುಗರ್. ಸೊ ಶುಗರ್ ಬಂದಿದೆ ಅಂತ ಹೇಳ್ತಾರೆ. ಯಾವುದೇ ವಯಸ್ಸಾದವ್ರಿಗೂ ಕೂಡ ಗೊತ್ತಾಗತ್ತೆ. ಮೊದಲಿಗೆ diabetes ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅದು ಇನ್ನೇನು ಅಲ್ಲ, ಹೈ ಬ್ಲಡ್ ಶುಗರ್ ಅಷ್ಟೇನೆ. ಅಂದರೆ ದೇಹದಲ್ಲಿ ಶುಗರ್ನ ಲೆವೆಲ್ ಜಾಸ್ತಿ ಆಗಿರುತ್ತೆ, ಸಕ್ಕರೆಯ ಅಂಶ ಹೆಚ್ಚಾಗಿರುತ್ತೆ, ಅದನ್ನೇ ನಾವು diabetes ಅಂತ ಹೇಳೋದು. ಡಯಾಬಿಟೀಸ್ನ ಸಿಂಪ್ಟಮ್ ಏನಪ್ಪ ಅಂತ ಅಂದರೆ ಶುಗರ್ ಬಂದಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಅಂದರೆ, ಮೊದಲನೇದು ಪದೇ ಪದೇ ಯೂರಿನೇಟ್ ಮಾಡೋದು, ಅಂದರೆ ಪದೇ ಪದೇ ಯೂರಿನ್ ಪಾಸ್ ಮಾಡೋ ಅಂಥದ್ದು. ಮತ್ತು ಎಕ್ಸ್ಟ್ರೀಮ್ ಥರ್ಸ್ಟಿ, ತುಂಬಾ ದೌರ ಆಗುತ್ತೆ, ತುಂಬಾ ಹಸಿವಾಗುತ್ತೆ, ಮತ್ತು ವೆಯ್ಟ್ ಲಾಸ್ ಆಗುತ್ತೆ, ಬ್ಲರ್ ವಿಷನ್ ಆಗುತ್ತೆ, ಅಂದರೆ ಕಣ್ಣು ಕಾಣಿಸೋದಿಲ್ಲ ಸರಿಯಾಗಿ, ಮಂಜಾಗುತ್ತೆ, ಮತ್ತು ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಏನಾದರೂ ನಿಮಗೆ ಗಾಯ ಆದರೆ ಅದು ಬೇಗನೆ ಹೀಲ್ ಆಗೋದಿಲ್ಲ, ಬೇಗ ಒಣಗೋದಿಲ್ಲ, ಅಂದರೆ ವಾಸಿ ಆಗೋದಿಲ್ಲ. ಮತ್ತು ತುಂಬ ಟಯರ್ಡ್ ಆದಂಗೆ ಫೀಲ್ ಆಗೋದು, ತುಂಬ ಸುಸ್ತಾದಂಗೆ ಇರ್ತಾರೆ ಯಾವಾಗ್ಲೂ. ಮತ್ತು ಸ್ಕಿನ್ನಲ್ಲಿ ಚೇಂಜಸ್ ಆಗುತ್ತೆ, ಅಂದರೆ ಡಾರ್ಕ್ ಪ್ಯಾಚ್ ಆಗುತ್ತೆ. ಇದು ಕೆಲವರಿಗೆ ಮಾತ್ರನೇ, ಅಂದರೆ ಕಪ್ಪಗಾಗ್ತಾರೆ ಕೆಲವರು. ಈ ರೀತಿ ಇದೆ ಸಿಂಪ್ಟಮ್ಗಳು, ಈ ರೀತಿ ಇರುತ್ತೆ. ಇದನ್ನು ನೋಡಿಕೊಂಡು ನೀವು ಚೆಕ್ ಮಾಡಿಸ್ಕೋಬೋದು. ಜಸ್ಟ್ 50 ರುಪೀಸ್ ಒಂದು ಸ್ಟಿಕ್ ಬರುತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಕ್ಲಿನಿಕ್ ಎಲ್ಲೇ ಹೋದ್ರೂ ಜಸ್ಟ್ ಚೆಕ್ ಮಾಡ್ತಾರೆ, ಗೊತ್ತಾಗುತ್ತೆ ಶುಗರ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಅಥವಾ ಲ್ಯಾಬ್ ಟೆಸ್ಟ್ ಕೂಡ ಕೊಡ್ಬೋದು ನೀವು. ಡಯಾಬಿಟೀಸಲ್ಲಿ ಎಷ್ಟು ಟೈಪ್ಸ್ ಇದೆ ಅಂತಂದರೆ type 1 diabetes, type 2 diabetes, pre diabetes and gestational diabetes. Okay, first gestational ಬಗ್ಗೆ ಹೇಳ್ತೀನಿ. ಇದು ಪ್ರೆಗ್ನೆಂಟ್ ವುಮೆನಲ್ಲಿ ಬರುತ್ತೆ, ಅಂದರೆ ಇದು ಬಂದು ಹೋಗುವಂಥದ್ದು, ಓಕೆನಾ. ಅದು ನಿಮಗೆ ಪರ್ಮನೆಂಟಾಗಿ ಉಳ್ಕೊಳ್ಳೋದಿಲ್ಲ, ಮುಂದೆ ವಯಸ್ಸಾದ್ಮೇಲೆ ಬರ್ಬೋದು ಮತ್ತೆ ಅದು. ಆದರೆ ಗೆಸ್ಟೇಷನಲ್ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ ಶುಗರು, ಅದು ವಾಪಸ್ ಮಗು ಡೆಲಿವರಿ ಆಗಿದ ತಕ್ಷಣವೇ ಅದು ಹೊರಟೋಗುತ್ತೆ ನಿಮಗೆ, ಓಕೆನಾ. ಅದು ಗೆಸ್ಟೇಷನಲ್, ಅದ್ರ ಬಗ್ಗೆ ಏನು ಅಷ್ಟು ಭಯ ಏನು ಬೇಡ, ಅದೇನು ಅಷ್ಟು ಡೇಂಜರ್ ಅಲ್ಲ, ಓಕೆನಾ. ಆವಾಗ ನಿಮಗೆ ಕೇರ್ಫುಲ್ಲಾಗಿರಬೇಕು ಅಂತ ನಿಮ್ಮ ಡಾಕ್ಟರೆಲ್ಲ ಹೇಳ್ತಾರೆ. ಅದೆಲ್ಲ ಪ್ರಿಕಾಷನ್ಸ್ ಫಾಲೋ ಮಾಡಿದರೆ ಸಾಕು. ಇನ್ನು ಪ್ರೀ diabetes ಅಂದರೆ ಟೈಪ್ 2ಗಿಂತ ಮುಂಚೆ ಬರುವಂಥದ್ದು, ಓಕೆನಾ. ಅದು ಕಮ್ಮಿ ಇರುತ್ತೆ, ಆದರೆ ಅದನ್ನು ನೀವು ಬೇಗನೆ ಕಂಡುಕೊಂಡ್ರೆ ಒಳ್ಳೆಯದು. ಇನ್ನು ಟೈಪ್ 1 ಮತ್ತು ಟೈಪ್ 2 ಅಲ್ಲಿ ಯಾವುದು ಡೇಂಜರ್ ಅಂತ ಹೇಳಬೇಕು ಅಂದರೆ ಎರಡೂ ಡೇಂಜರೇ. ಡಯಾಬಿಟೀಸೇ ಡೇಂಜರ್ ಅಂದಮೇಲೆ ಅದರಲ್ಲಿ ಅದು ಹೆಚ್ಚ ಇದು ಕಮ್ಮಿನ ಅಂತ ತಿಳ್ಕೊಂಡು ಏನು ಪ್ರಯೋಜನ? ಒಟ್ಟಿನಲ್ಲಿ ನಮ್ಮ ಗುರಿ ಏನಪ್ಪ ಆಗಿರಬೇಕು ಅಂದರೆ diabetes ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು. ಇನ್ನು diabetes ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋದಾದರೆ, ಮೊದಲನೇದು ಜೆನೆಟಿಕ್ಸ್, ಇನ್ನೊಂದು ಲೈಫ್ ಸ್ಟೈಲ್. ಎರಡೇ ಕಾರಣದಿಂದ ಡಯಾಬಿಟಿಕ್ಸ್ ಬರೋದು. ಜೆನೆಟಿಕ್ಸ್ ಅಂದರೆ ಏನಂದರೆ ಫ್ಯಾಮಿಲಿ ಹಿಸ್ಟ್ರಿ ಮತ್ತು ಇನ್ಹೆರಿಟೆನ್ಸ್ ಆಗಿ ಬರುವಂಥದ್ದು. ಅಪ್ಪ ಅಮ್ಮಂಗಿದ್ರೆ ಅದು ಮಕ್ಕಳಲ್ಲಿ ರನ್ನಿಂಗ್ ಆಗುತ್ತೆ. ಲೈಫ್ ಸ್ಟೈಲ್ ಅಂದರೆ ಒಂದು ಓವರ್ ವೆಯ್ಟ್ ಇದ್ದರೆ ಬರುತ್ತೆ, ಮತ್ತು ಇನ್ನೊಂದು ಫಿಸಿಕಲ್ ಇನ್ಆ್ಯಕ್ಟಿವಿಟಿ ಇದ್ದರೆ, ಇನ್ನೊಂದು ಡಯಟ್. ಮೂರೇ ಕಾರಣದಿಂದ diabetes ಬರುವಂಥದ್ದು. ಸೊ diabetes ಬರಬಾರ್ದು ಅಂದರೆ ನೀವೇನು ಮಾಡಬೇಕು ಅಂದರೆ ಫಸ್ಟು ಈಟ್ ಹೆಲ್ತಿ, ಅಂದರೆ ಶುಗರ್ನ ಅವಾಯ್ಡ್ ಮಾಡಬೇಕು, ಫುಲ್ ಕಟ್ ಮಾಡಬೇಕು ಶುಗರ್ನ. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ದಿನಾನೂ ಎಕ್ಸಸೈಸ್ ಮಾಡಬೇಕು ಇದು. ಮತ್ತು ವೆಯ್ಟ್ ಲಾಸ್ ಮಾಡಬೇಕು. ಸೊ ವೆಯ್ಟ್ ಲಾಸ್, ವೆಯ್ಟ್ ಲಾಸ್ ಅಂತ ಕೇಳ್ತಾನೆ ಇರ್ತೀರಾ, ಅದರಿಂದ ಒಂದು ಒಳ್ಳೆ ಉಪಯೋಗ ಆಗುತ್ತೆ ಅಂದರೆ diabetes ಕಂಟ್ರೋಲ್ ಮಾಡ್ಬೋದು ನಾವು. ಸೊ ಇದನ್ನು ನೀವು ಮಾಡಿದ್ರೆ diabetes ಬರೋದಿಲ್ಲ. ಎಲ್ಲ ದಾಟ್ಕೊಂಡು ಕೂಡ diabetes ಬಂದೇ ಬರುತ್ತೆ ಇವಾಗಿನ ಕಾಲದಲ್ಲಿ. ಯಾಕಂದರೆ ಆ ರೀತಿ ನಮ್ಮದು ಲೈಫ್ ಸ್ಟೈಲ್ ಇದೆ. ಆವಾಗಿನ ಕಾಲದವ್ರಿಗೆ ಬರೋದಿಲ್ಲ ಅಂತ ಹೇಳ್ತಾರೆ, ಹಿಂದಿನ ಕಾಲದವ್ರಿಗೆ ಕಮ್ಮಿ ಇದೆ. ಯಾಕೆ ಅಂತಂದರೆ ಅವರು ಡೈಲಿನೂ ಬೆಳಿಗ್ಗೆನೂ ಡೈಲಿ ಬೆಳಿಗ್ಗೆ ಅವರು ಮುದ್ದೆ ತಿಂತಾರೆ, ರಾತ್ರಿನೂ ಮುದ್ದೆ ತಿಂತಾರೆ. ಯಾರು ಬ್ರೇಕ್ಫಾಸ್ಟ್ ಎಲ್ಲ ರೂಢಿ ಮಾಡ್ಕೊಂಡಿದ್ದೀವಿ ಅಂದರೆ ಅನ್ನ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಅದರಿಂದ ಶುಗರ್ ಬಂದೇ ಬರುತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇನೆ. ಇವಾಗಲೂ ಕೂಡ ಹಳ್ಳಿಗಳಲ್ಲಿ ಯಾರಿಗೂ ಶುಗರ್ ಇಲ್ಲ ಅಂದರೆ ಕಂಪ್ಲೀಟ್ ಇಲ್ಲ ಅಂತಲ್ಲ, ಈ ನಡುವೆ ಇವಾಗ ಮುಂದಕ್ಕೆ ಬರುತ್ತೆ. ಯಾಕಂದರೆ ಅವರು ಕೂಡ ಬೆಳಗ್ಗೆ ಹೊತ್ತು ಚಿತ್ರಾನ್ನ ಪುಳಿಯೋಗರೆ ತಿನ್ನೋದೆಲ್ಲ ಕಲ್ತ್ಕೋತಾ ಇದ್ದಾರೆ. ಸೊ ಅನ್ನ ತಿನ್ನೋದ್ರಿಂದ ಅವ್ರಿಗೂ ಬರೋ ಚಾನ್ಸಸ್ ಇದೆ. ಆದರೆ ಮುಂಚೆ ಹೇಗಿತ್ತು ಅಂದರೆ ಅವರು ಬೆಳಿಗ್ಗೆ ಕೂಡ ಮುದ್ದೆನೇ ತಿಂತಾಯಿದ್ರು, ಮಧ್ಯಾಹ್ನ ಹೊತ್ತು ತಿಂದರೆ ತಿಂತಾರೆ, ಇಲ್ಲ ಅಂದ್ರಿಲ್ಲ. ಇನ್ನು ಸಂಜೆ ಮುದ್ದೆ ತಿಂತಾಯಿದ್ರು. ಸೊ diabetes ಯಾವುದೇ ಕಾರಣಕ್ಕೂ ಬರ್ತಾ ಇರಲಿಲ್ಲ. ಯಾರು ಅನ್ನನ ತಿಂತಾಯಿದ್ರು ಜಾಸ್ತಿ ಅಂಥವ್ರಿಗೆ diabetes ಬಂದೇ ಬರುತ್ತೆ. ಗಂಡ ಹೆಂಡತಿಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಬಂದರೆ ಇಬ್ರಿಗೂ ಬರುತ್ತೆ ಶುಗರು, ಓಕೆನಾ? ಆಮೇಲೆ ಪಾಪ ಗಂಡ ಹೆಂಡತಿಗೆ ಬಂದು ಇನ್ನೂ ಮಕ್ಕಳಾಗಿಲ್ಲ ಅಂದರೆ ಮುಂದಕ್ಕೆ ಮಗು ಕೂಡ ಹೋಗುತ್ತೆ diabetes. ಸೊ ಇದೊಂಥರ ಬಳುವಳಿ ಕೊಟ್ಟ ಹಾಗೆ. ಆದರೆ ಇದರಿಂದ ಏನೂ ಉಪಯೋಗ ಇಲ್ಲ, ನಾವಾಗ ನಾವೇ ವಿಷ ತಿನ್ನಿಸ್ತಾ ಇರೋ ಥರ ಅದು. ಇದಕ್ಕೆಲ್ಲ ಮೇನ್ ರೀಸನ್ ಏನಪ್ಪ ಅಂದರೆ ಶುಗರು. ಸೊ ಶುಗರ್ನ ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು. ಶುಗರ್ ಬಂದ ಮೇಲೆ ಏನು ಮಾಡ್ತಾರೆ ಅಂದರೆ ಶುಗರ್ ಕಾಫಿ ಕುಡಿಯೋದು ನಿಲ್ಲಿಸ್ತಾರೆ. ಇಲ್ಲ ನಾವು ಬೆಲ್ಲದ ಕಾಫಿ ಕುಡಿತೀವಿ ಅಂತ ಹೇಳ್ತಾರೆ. ದಯವಿಟ್ಟು ಬೆಲ್ಲ ಕೂಡ ಸ್ಟಾಪ್ ಮಾಡಿ. ಯಾಕೆ ಅಂದರೆ ಬೆಲ್ಲದಲ್ಲಿ ಕೂಡ ಸಿಹಿ ಅಂಶನೇ ಇರುತ್ತೆ, ನಿಮ್ಮ ಶುಗರ್ನ ಇನ್ಕ್ರೀಸ್ ಮಾಡುತ್ತೆ. diabetes ಬಂದ ಮೇಲೆ ಶುಗರ್ನ ಫಸ್ಟ್ ಕಂಪ್ಲೀಟ್ ಕಟ್ ಮಾಡಬೇಕು. ಅಂದರೆ ಏನೇ ಸಿಹಿ ಪದಾರ್ಥಗಳನ್ನ ತಿನ್ನಬಾರ್ದು, ಕಾಫಿ, ಟೀ ಅದೇನೇ ಆಗಿರಲಿ, ಇಷ್ಟೇ ಇಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೇಡಿ. ಯಾರ್ದೋ ಬರ್ತಡೇ ಸೆಲೆಬ್ರೇಷನ್ ಆಯಿತು, ಇಷ್ಟೇ ಇಷ್ಟು ಕೇಕ್ ತಿನ್ನಿಸ್ತಾರೆ, ಇಷ್ಟೇ ತಿಂದಿದ್ದು ಬೇಕಾಗಿಲ್ಲ. ಇಷ್ಟು ಕೇಕ್ ಅಂದರೆ ಅದು ಪೂರ್ತಿ ಸಕ್ಕರೆನೇ ಇರುತ್ತೆ, ಮೈದಾನೇ ಇರುತ್ತೆ. ಸೊ ಏನು ತಿನ್ನೋಕೆ ಹೋಗಬೇಡಿ. ಮತ್ತು ಬೆಲ್ಲ ತಿನ್ನಬಾರ್ದು, ಖರ್ಜೂರ ತಿನ್ನಬಾರ್ದು, ಒಣದ್ರಾಕ್ಷಿ ಕೂಡ ತಿನ್ನಬಾರ್ದು. ಮತ್ತು ಶುಗರ್ ಬಂದವ್ರಿಗೆ ಎಂಥ ಕರ್ಮ ಅಂದರೆ ಯಾವುದೇ ಹಣ್ಣು ಕೂಡ ತಿನ್ನಬಾರ್ದು ಅವರು. ಯಾಕಂದರೆ ಎಲ್ಲ ಹಣ್ಣಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳಿ ಹಣ್ಣು ಕಂಪ್ಲೀಟ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಈವನ್ ಬಾಳೆಹಣ್ಣು ಕೂಡ ತಿನ್ನಬಾರ್ದು. ಆದರೆ ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ ಒಂದು ಸ್ವಲ್ಪ ಬಾಳೆಹಣ್ಣು ಜಾಸ್ತಿ ಯೂಸ್ ಮಾಡ್ತೀವಲ್ವ, ಒಂದು ಪೂಜೆಗಾಗಲಿ, ಅರ್ಶಿನ ಕುಂಕುಮ ಕೊಡೋದಕ್ಕೆ, ಊಟದ ಮೇಲೆ ಬಾಳೆಹಣ್ಣು ತಿಂದರೆ ಏನಾಗಲ್ಲ, ಏಲಕ್ಕಿ ಬಾಳೆಹಣ್ಣು ತಿಂದರೆ ಏನಾಗಲ್ಲ ಅಂತ ಹೇಳ್ತಾರೆ. ಬಾಳೆಹಣ್ಣಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಸೊ ಬಾಳೆಹಣ್ಣು ತುಂಬಾ ಬಾಳೆಹಣ್ಣು ತಿನ್ನಲೇಬಾರ್ದು ಶುಗರ್ ಇರೋರು, ಓಕೆನಾ? ಸೊ ಕಿವಿ ಫ್ರೂಟ್ ತಿನ್ಬೋದು ಅಂತ ಹೇಳ್ತಾರೆ, ಅದು ಕೂಡ ಡಾಕ್ಟರ್ನ ಕೇಳಿ ತಿನ್ನಿ. ಆಮೇಲೆ ಇನ್ನೊಂದು ವಿಷಾದಕರ ಸಂಗತಿ ಏನಪ್ಪ ಅಂದರೆ, ಶುಗರ್ ಬಂದಮೇಲೆ ಟ್ಯಾಬ್ಲೆಟ್ಸ್ ಕೊಡ್ತಾರಲ್ವ, ಸೊ ಅದನ್ನು ರೆಗ್ಯುಲರಾಗಿ ತಗೊಳ್ಳೋರು ತಗೊತಾ ಇರ್ತಾರೆ. ಆದರೂ ಅವರು ವೆಯ್ಟ್ ಲಾಸ್ ಆಗುತ್ತೆ ಅವ್ರಿಗೆ, ಅದರಲ್ಲೇ ಗೊತ್ತಾಗುತ್ತೆ ವೀಕ್ ಆಗ್ತಾ ಇದ್ದಾರೆ ಅಂತ. ಸೊ ವೀಕ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಮಾತ್ರೆ ತೊಗೋಬೋದು, ಆರಾಮಾಗಿರ್ಬೋದು, ಏನೂ ತೊಂದರೆ ಇಲ್ಲ ಇದೆಲ್ಲ ಫಾಲೋ ಮಾಡಿದ್ರೆ. ಏನಾದರೂ ಇದೆಲ್ಲ ಫಾಲೋ ಮಾಡಿಲ್ಲ ಏನಂದರೆ ಶುಗರ್ ಜಾಸ್ತಿ ಆಗುತ್ತೆ, ಕಣ್ಣು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬ್ಲರ್ ವಿಷನ್ ಜಾಸ್ತಿ ಆಗುತ್ತೆ, ಇಷ್ಟೇನೆ. 10 ವರ್ಷ ಕೂಡ ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ ಅಂದರೆ ಅದು ಓಕೆ, ಒಳ್ಳೆಯದು. ಆಮೇಲೆ 15 ವರ್ಷನೂ ಇರ್ತಾರೆ, 20 ವರ್ಷನೂ ಇರ್ತಾರೆ, ಮ್ಯಾಕ್ಸಿಮಮ್ ಅಂದರೆ 15ರಿಂದ 20 ವರ್ಷ. ಸೊ ಆಮೇಲೆ ಏನಾಗುತ್ತೆ ಅಂದರೆ diabetes ಸಿವಿಯರ್ ಸ್ಟೇಜಲ್ಲಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂತ ಅಂದರೆ, ಕೆಲವೊಂದಷ್ಟು ವರ್ಷ ಆದಮೇಲೆ ಅವ್ರಿಗೆ ಈ ರೀತಿ ಸಿಂಪ್ಟಮ್ಗಳು ಕಾಣಿಸುತ್ತೆ. ಏನಪ್ಪ symptoms ಅಂತ ಅಂದರೆ, ಸಡನ್ನಾಗಿ ಬೀಳೋದು, ಅನ್ಕಾನ್ಷಿಯಸ್ ಆಗೋದು, ತೊದ್ಲಿಸೋದು, ಮತ್ತು ಸ್ಟ್ರೋಕ್ ಲೈಕ್ ಥರ ಆಗೋದು ಅವ್ರಿಗೆ, ಈ ರೀತಿ ಎಲ್ಲ ಆಗುತ್ತೆ. ಅದು ನೈಟ್ ಟೈಮಲ್ಲೇ ಜಾಸ್ತಿ ಆಗುತ್ತೆ. ಅದಕ್ಕೆ ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತಾರೆ. ಅಂದರೆ ಶುಗರು ಕಂಪ್ಲೀಟ್ ಡೌನ್ ಆಗಿಬಿಟ್ಟಿರುತ್ತೆ ಅವರಿಗೆ. ಬೆಳಗ್ಗೆ ತಿಂಡಿ ತಿಂದಿರ್ತಾರೆ, ಮಧ್ಯಾಹ್ನ ಊಟ ಮಾಡಿರ್ತಾರೆ, ರಾತ್ರಿಲಿ ಕೂಡ ಊಟ ಸ್ವಲ್ಪ ಮಾಡಿರ್ತಾರೆ. ಏನಾಗುತ್ತೆ, ಅವರು ತಿಂದೇ ಇರೋ ಟೈಮಲ್ಲೇ ಈ ರೀತಿ ಆಗೋದು. ಅನ್ನನೂ ಕೂಡ ತಿಂದಿರೋದಿಲ್ಲ ಅವರು. ಅನ್ನ ತಿಂದು ಮಾತ್ರೆ ತಗೊಂಡಾಗ ಏನಾಗುತ್ತೆ, ಅನ್ನ ತಿಂದಾಗ ಶುಗರ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಮೆಡಿಸಿನ್ ತಗೊಂಡಿರೋದು ಏನಾಗುತ್ತೆ ಅಂದರೆ ಅದನ್ನ ಕಮ್ಮಿ ಮಾಡುತ್ತೆ. ಸೊ ಈ ರೀತಿ ತಗೋಬೇಕು. ಏನಾಗುತ್ತೆ ಅಂದರೆ ಶುಗರ್ ಡೋಸೆ ಜಾಸ್ತಿ ಆಗಿರುತ್ತೆ ಅವ್ರಿಗೆ, ಟ್ಯಾಬ್ಲೆಟ್ ಡೋಸೆನೇ ಜಾಸ್ತಿ ಆಗಿರುತ್ತೆ. ಆವಾಗ ಏನಾಗುತ್ತೆ, ಅವ್ರಿಗೆ ಕಂಪ್ಲೀಟ್ ಶುಗರ್ ಲೆವೆಲ್ ಕಮ್ಮಿ ಮಾಡಿಬಿಡುತ್ತೆ. ಸೊ ಆವಾಗ ಅವ್ರಿಗೆ ಹೈಪೋಗ್ಲೈಸಿಮಿಯಾ ಆಗುತ್ತೆ, ಅಂದರೆ ಫುಲ್ ಕಂಪ್ಲೀಟ್ ಶುಗರ್ ಕಮ್ಮಿ ಆಗಿಬಿಡುತ್ತೆ. ಆವಾಗ ಅವ್ರಿಗೆ ಸಡನ್ನಾಗಿ ನಾವು ಬಾಯಿಗೆ ಸಕ್ಕರೆ ಹಾಕಬೇಕಾಗುತ್ತೆ. ಈ ರೀತಿ ಮಾಡೋದು ತಪ್ಪು. ಗ್ಲುಕೋಸ್ ಇಟ್ಕೊಂಡು ಅದನ್ನು ನಾವು ಹಾಕಬೇಕು. ಆಮೇಲೆ ನೀರು ಕುಡಿಸ್ಬಾರ್ದು ಯಾರಿಗೇ ಆಗಲಿ. ಹಿಂಗೆ ಮಲ್ಕೊಂಡಿರ್ತಾರೆ ಅಂತಂದರೆ ನೀರು ಕುಡಿಸ್ಬಾರ್ದು. ಯಾಕೆ ಅಂದರೆ ಆ ನೀರು ಅವ್ರಿಗೆ ಅನ್ಕಾನ್ಷಿಯಸ್ ಆಗಿರ್ತಾರಲ್ವ, ಹಿಂಗೆ ನಮಗೆ ಎಚ್ಚರವಾಗಿದ್ದೀವಿ ಅಂದರೆ ನೀರು ತೊಗೊಂಡ್ರೆ ಅದನ್ನ ನಾವು ನುಂಗ್ತೀವಿ. ಅದೇ ಅನ್ಕಾನ್ಷಿಯಸ್ ಇದ್ದರೆ ನೀರೇನಾಗುತ್ತೆ, ಇಲ್ಲಿ ನಾಳ ಇರುತ್ತಲ್ಲ, ಫುಡ್ ಪೈಪ್ ಮತ್ತು ಏರ್ ಪೈಪ್ ಇರುತ್ತಲ್ಲ, ಅಲ್ಲಿ ಒಂದು ಇದಿರುತ್ತೆ. ಫುಡ್ ಹೋಗ್ಬೇಕಾದ್ರೆ ಫುಡ್ಡಿಗೆ ಕಳಿಸುತ್ತೆ, ಮತ್ತು ಏರ್ ಹೋದಾಗ ಗಂಟ್ಲು ಲಂಗ್ಸ್ ಕಳಿಸ್ತಾ ಇರುತ್ತೆ. ಆದರೆ ಅನ್ಕಾನ್ಷಿಯಸ್ ಇದ್ದಾಗ ಅದು ವರ್ಕ್ ಆಗಲ್ಲ. ಅವಾಗ ಏನಾಗುತ್ತೆ, ಡೈರೆಕ್ಟ್ ನೀರು ಲಂಗ್ಸ್ ಒಳಗಡೆ ಹೋಗ್ಬಿಟ್ಟು ಅವರು ಸಾಯೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದರಿಂದ ಅನ್ಕಾನ್ಷಿಯಸ್ ಆಗಿದ್ದಾಗ ನೀರು ಕುಡ್ಸೋಕೆ ಹೋಗಬೇಡಿ, ಜಸ್ಟ್ ಬಾಯಿಗೆ ಗ್ಲುಕೋಸ್ ಅಥವಾ ಸಕ್ಕರೆ ಹಾಕಿದ್ರೆ ಸಾಕಾಗುತ್ತೆ. ಇದರಿಂದ ಗೊತ್ತಾಗುತ್ತೆ ಅವ್ರಿಗೆ ಸಿವಿಯರ್ ಆಗ್ತಾ ಇದೆ ಪ್ರಾಬ್ಲಮ್ಸ್ ಅಂತ. ಇದಾದಮೇಲೆ ಅವ್ರಿಗೆ ಹಾರ್ಟು, ಕಿಡ್ನಿ ಮತ್ತು ಲಂಗ್ಸ್ ಎಲ್ಲ ಪ್ರಾಬ್ಲಮ್ಸ್ ಶುರು ಆಗ್ತಾ ಹೋಗುತ್ತೆ. 3 ಅಂಗಗಳಿಗೆ ಡ್ಯಾಮೇಜ್ ಆಗುತ್ತೆ, ಸಿವಿಯರ್ ಡ್ಯಾಮೇಜ್. ಒಂದು ಹಾರ್ಟ್ ವೀಕ್ ಆಗ್ತಾ ಹೋಗುತ್ತೆ, ಲಂಗ್ಸಲ್ಲಿ ನೀರು ತುಂಬಿಕೊಳ್ತಾ ಹೋಗುತ್ತೆ, ಕಿಡ್ನಿಯಲ್ಲಿ ನೀರು ತುಂಬಿಕೊಳ್ತಾ ಹೋಗುತ್ತೆ. ಸೊ ಇದು ಹೇಳೋಕ್ಕೆ ಬೇಜಾರು, ಬಟ್ ಇದು ನಿಜ.
ಶುಗರ್ ಬಂದರೆ ಲೈಫ್ ಅಷ್ಟೇ, ಆ ಥರ ಆಗಿದೆ ಇವಾಗ. ಆದರೆ ಇದು ಕಾಮನ್ ಆಗಿದೆ ಎಲ್ಲರಿಗೂ, ಏನೂ ಹೆದ್ರುಕೊಳ್ಳೋ ಅಂಥದ್ದು ಏನೂ ಇಲ್ಲ. ಯಾಕಂದರೆ ನಮಗೆ ಫಸ್ಟು ಕಾನ್ಫಿಡೆನ್ಸ್ ಇರಬೇಕು, ಏನೇ ಬಂದ್ರೂ ನಾವು ಚೆನ್ನಾಗಿರ್ತೀವಿ, ನಮಗೇನೂ ಆಗಲ್ಲ ಅನ್ನೋದು ಫಸ್ಟು ನಮ್ಮಲ್ಲಿ ಇರಬೇಕು. ಆಗ ನಾವು ಬದುಕ್ಬೋದು ಮುಂದಕ್ಕೆ, ಓಕೆನಾ? ಕೆಲವರು ಮೊನ್ನೆ ನಾನು ಯಾವುದೋ ಒಂದು ಕೇಸ್ ನೋಡಿದೆ, ಜಸ್ಟ್ 3 ಮಂತ್ಸ್ ಒಳಗಡೆನೆ ಒಂದು ವ್ಯಕ್ತಿ ಏನೋ ಒಂದು ಕಾಯಿಲೆ ಬಂದಿದ ತಕ್ಷಣ 3 ಮಂತ್ಸ್, ವಿತಿನ್ 3 ಮಂತ್ಸಲ್ಲಿ ಅವ್ರು ಸತ್ತೋದ್ರು. ಅಂದರೆ ಅವ್ರಿಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಓಕೆನಾ? ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ. ಶುಗರ್ ಬಂದಿದೆ ಅಂದಿದ ತಕ್ಷಣ ಏನೂ ಹೆದರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಏನಪ್ಪ ಅಂತ ಅಂದರೆ ಚೆನ್ನಾಗಿ ಎಕ್ಸಸೈಸ್ ಮಾಡಿ, ಡೈಲಿ ವಾಕಿಂಗ್ ಅಥವಾ ಏನಾದರೂ ಎಕ್ಸಸೈಸ್ ಮಾಡಬೇಕು. ಆ್ಯಂಡ್ ಶುಗರ್ನ ಕಂಪ್ಲೀಟ್ ಬಿಡಬೇಕು. ಆ್ಯಂಡ್ ಶುಗರ್ ಕಂಟ್ರೋಲಲ್ಲಿ ಇರಬೇಕು ಅಂದರೆ ಏನಪ್ಪ, ಕಹಿ ಪದಾರ್ಥ ಜಾಸ್ತಿ ಯೂಸ್ ಮಾಡಬೇಕು. ಅಂದರೆ ಹಾಗಲಕಾಯಿ ಒಂದೇ ನಮ್ಗೆ ಗೊತ್ತಿರೋದು, ಹಾಗಲಕಾಯಿ ಚೆನ್ನಾಗಿ ತಿನ್ನಬೇಕು. ಮತ್ತು ಮೆಂತ್ಯ, ರಾತ್ರಿ ನೆನೆಸಿದ ಅಂಥ ಮೆಂತ್ಯನ ಬೆಳಗ್ಗೆ ಹೊತ್ತು ತಿನ್ನಬೇಕು. ಕರಿಬೇವನ್ನ ಉಪಯೋಗಿಸ್ಬೇಕು, ಇದು ಕೂಡ ಒಳ್ಳೆಯದು. ಕಹಿ ಪದಾರ್ಥಗಳನ್ನ ತಿಂದಷ್ಟು ನಮ್ಮ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇರುತ್ತೆ, ಓಕೆನಾ? ಹಾಗಲಕಾಯಿ ಜ್ಯೂಸ್ ಕುಡಿಬೋದು, ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ವೀಕ್ಲಿ 2 to 3 times ಉಪಯೋಗಿಸ್ಬೋದು, ತುಂಬಾ ಒಳ್ಳೆಯದು ಕೂಡ. ದಿನ ಮೆಂತ್ಯ ಆದರೂ ದಿನ ಉಪಯೋಗಿಸ್ಬೋದು. ಮೆಂತ್ಯ ಪೌಡರ್ ಮಾಡಿಕೊಂಡು ನೀರಿಗೆ ಹಾಕೊಂಡು ಕುಡಿಬೋದು, ಅಥವಾ ಬೆಳಗ್ಗೆ ಎದ್ದಿದ ತಕ್ಷಣ ನೆನೆಸಿರೋಂಥ ಮೆಂತ್ಯ ನೀರು ಕುಡಿದ್ಬಿಟ್ಟು ಮೆಂತ್ಯನ ಹಾಗೆ ಅಗದ್ಕೊಂಡು ತಿನ್ಬೋದು. ಈ ರೀತಿ ಮಾಡಿ ಕೂಡ ಕಂಟ್ರೋಲಲ್ಲಿ ಇಟ್ಕೋಬೋದು. ಶುಗರ್ ಬಂದರೆ ಹಾರ್ಟು, ಕಿಡ್ನಿ, ಲಂಗ್ಸು ಇದೆಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಲಾಸ್ಟಲ್ಲಿ. ಅದೊಂಥರ ಬೇಜಾರಿನ ವಿಷಯ, ಅದೇನೂ ಮಾಡೋಕ್ಕಾಗಲ್ಲ, ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಅಷ್ಟೇನೆ. ಸೊ ಅದರಿಂದ ಯಾರೆಲ್ಲ ಯೂತ್ ಇದ್ದೀರಾ, ದಯವಿಟ್ಟು ಶುಗರ್ ಬರದೇ ಇರೋ ರೀತಿ, diabetes ಬರದೇ ಇರೋ ರೀತಿ ನಿಮ್ಮ ಹೆಲ್ತನ್ನು ನೀವೇ ಕಾಪಾಡ್ಕೊಳ್ಳಿ. ನಾನು ಏನೇ ಹೇಳ್ತಾ ಇದ್ರು ಜಸ್ಟ್ ಇದು ಸೇಕ್ ಆಫ್ ನಾಲೆಜ್ಗಷ್ಟೇ ಹೇಳ್ತಾ ಇರೋದು. ನೀವು ಕಂಪ್ಲೀಟಾಗಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಕೇಸ್ ಸ್ಟಡಿ ಮಾಡಿಸಿ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ನೀವು ನಿಮ್ಮ ಡಾಕ್ಟರ್ ಹತ್ರ ತಗೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ನನಗೆ ಗೊತ್ತಿರೋ ಅಷ್ಟು ವಿಷಯನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಏನಾದರೂ ಗೊತ್ತಿದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ. Thank you, ಧನ್ಯವಾದಗಳು.